ಬಂಗಾರಪೇಟೆ ತಾಲೂಕು ವ್ಯಾಪ್ತಿನಲ್ಲಿ, ಅಂದರೆ ಬಂಗಾರಪೇಟೆ ನಗರದಲ್ಲಿ ಅತಿ ಹೆಚ್ಚು ರೈಸ್ ಮಿಲ್ಗಳು ಹೊಂದಿವೆ. ಇದರಲ್ಲಿ ಹೊರ ರಾಜ್ಯಗಳಿಂದ ಕಡಿಮೆ ರೇಟಕ್ಕೆ ಅಕ್ಕಿ ತಂದು, ಅಕ್ರಮವಾಗಿ ಕಡಿಮೆ ರೇಟಕ್ಕೆ ಅಕ್ಕಿ ತಂದು, ಯಾವುದೇ ಅನುಮತಿ ಇಲ್ದಿರ, ಸರ್ಕಾರದ ಅನುಮತಿ ಇಲ್ದಿರ, ಜಿಲ್ಲಾಡಳಿತ ಅನುಮತಿ ಇಲ್ಲದೆ ಹೊರ ರಾಜ್ಯಗಳಿಂದ ಲೋಡ್ಗಟ್ಟಲೆ ಲಾರಿಗಳಲ್ಲಿ, ಟೆಂಪೋಗಳಲ್ಲಿ ಟನ್ನುಗಟ್ಟಲೆ, ನೂರಾರು ಟನ್ನುಗಟ್ಟಲೆ ಒಂದು ದಿನಕ್ಕೆ ಬಂಗಾರಪೇಟೆ ರೈಸ್ ಮಿಲ್ಗಳಿಗೆ ಬರ್ತವೆ. ಇದಕ್ಕೆ ಬರೋದಕ್ಕೆ ಬ- ಎಲ್ಲಿ ಬರ್ತವೆ ಅನ್ನೋದಕ್ಕೆ ಸಾಕ್ಷಿ ಏನಂದ್ರೆ, ಈಗಾಗಲೇ ಹಿಂದೆ ಅಕ್ರಮ ರೈಸು ಬರೋಂಥವನ್ನ ಇದೇ ಬಂಗಾರಪೇಟೆನಲ್ಲಿ ಹಿಡಿದು ಪ್ರಕರಣಗಳು ಕೂಡ ದಾಖಲಾಗ್ಯಾವ ಪೊಲೀಸ್ ಸ್ಟೇಷನಲ್ಲಿ. ಅದಕ್ಕೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ನಾವು ಎರಡು ಮೂರು ತಿಂಗಳಿಂದ ನಾವು ಅಬ್ಸರ್ವ್ ಮಾಡಿದಾಗ, ನಮ್ಮ ಪದಾಧಿಕಾರಿಗಳು ಅಬ್ಸರ್ವ್ ಮಾಡುವಾಗ, ಆ ಸಂದರ್ಭದಲ್ಲಿ ಕೆಲವು ಕೇಸ್ಗಳಾಗಿ ಅಕ್ರಮ ರೈಸ್ ಬಂದಿದ್ದಕ್ಕೆ ತ ಸುಮ್ಮನೆ ಆಗವ್ರೆ. ತಿರ್ಗಿ ನಂತರ ಸುಮ್ಮನೆ ಆದ್ಮೇಲೆ ತಿರ್ಗಿ ಯಥಾಸ್ಥಿತಿ. ಮೊದಲು ಏನು ರನ್ ಆಯ್ತೋ, ಕೇಸ್ಗಳಾದಾಗ ಸ್ವಲ್ಪ ದಿವಸ ಬಿಟ್ಟಿದ್ರು, ಬಿಟ್ಟ ಮೇಲೆ ತಿರುಗಿ ಯಥಾಸ್ಥಿತಿ. ಅವರೇ ರೈಸ್ ಮಿಲ್ಗಳು ಹೋಗೋದು, ಅಕ್ರಮವಾಗಿ ತರೋದು, ಈ ರೀತಿ ಅಕ್ರಮ ಅಕ್ಕಿ ದಂಧೆ ನಡೆಸ್ತಾವ್ರೆ. ಇದು ಕಾನೂನು ಬಾಹಿರ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕೆಲವು ಲಾರಿಗಳ ಫೋಟೋಗಳ ಸಮೇತ ಹಿಂಗೆ ಬರ್ತಾ ಇದೆ, ಹಿಂಗೆ ಹೋಗ್ತಾ ಇದೆ ಅಂತೇಳಿ ಮೊದಲನೇದಾಗಿ ನಾವು ನಮ್ಮ ಕೋಲಾರ ಫುಡ್ ಡಿ ಡಿಗೆ ನಾವು ಕಂಪ್ಲೇಂಟ್ ಮಾಡಿದ್ವಿ. ಕಂಪ್ಲೇಂಟ್ ಮಾಡಿರೋದು ಯಾವಾಗ? ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದು ಜನವರಿನಲ್ಲಿ ಮಾಡಿದ್ವಿ. ಜನವರಿನಲ್ಲಿ ಮಾ ಕಂಪ್ಲೇಂಟ್ ಕೊಟ್ಟ ಮೇಲೆ ಈ ರೀತಿ ಅಕ್ರಮವಾಗಿ ಇದಾಗಿದೆ, ಹಿಂದೆ ಹಿಂದೆ ಎಲ್ಲ ಈ ರೀತಿ ನಡೆದಿದೆ, ತಿರುಗಿ ಯಥಾವತ್ತಾಗಿ ಇದು ಮುಂದುವರಿತಾ ಇದೆ, ಇದನ್ನು ತಡೆಗಟ್ಟಬೇಕು ಅಂತೇಳಿ ನಾವು ದೂರು ಕೊಟ್ಟಾಗ, ಆಯ್ತು ಈ ಕೂಡಲೇ ನಾವು ಕ್ರಮ ಜರುಗಿಸ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಂಗಾರಪೇಟೆ ತಾಲೂಕಿನಲ್ಲಿರುವಂಥ ಫುಡ್ ಇನ್ಸ್ಪೆಕ್ಟರ್ ಚೌಡಪ್ಪ ಅವರು, ಅವರಿಗೆ ಪತ್ರ ಪತ್ರಿಕೆ ಮೂಲಕ ಅವರು ರೈಟಿಂಗ್ ಅಲ್ಲಿ ಕೊಡ್ತಾರೆ ಪತ್ರ, ಈ ತರ ಇಂಥ ಸಂಘಟನೆಯಿಂದ ಈ ರೀತಿ ಆರೋಪ ಮಾಡಿದ್ದಾರೆ, ಇದ್ರ ಬಗ್ಗೆ ಸ ಕ್ರಮ ಕೈಗೊಂಡು ವರದಿ ಕೊಡ್ರಿ ಅಂತ ಹಾಕ್ತಾರೆ. ಏನು ಕ್ರಮ ನಾವು ಕೊಟ್ಟಿರೋದೇನು, ಹಗಲು ರಾತ್ರಿ ಬೇ ಹೊರ ರಾಜ್ಯಗಳಿಂದ ಹಗಲು ರಾತ್ರಿ ಏನದೇ ಅಕ್ರಮವಾಗಿ ಅಕ್ಕಿ ಬರ್ತಾ ಇದೆ, ಇದನ್ನ ಪತ್ತೆ ಹಚ್ಚಿ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ನಾವು ದೂರು ಕೊಡ್ತೀವಿ. ಇದ್ರ ಸಂಬಂಧ ಕ್ರಮ ಕೈಗೊಳ್ಳಿ ಅಂತೇಳಿ food D D food inspector ಬಂಗಾರಪೇಟೆಗೆ ಹಾಕ್ತಾರೆ. ಇವ್ರು ಏನ್ ಮಾಡ್ತಾರೆ ಅಂದ್ರೆ, ಇವರು ನಮ್ಗ ಒಂದು ಹಿಂಬರ ಪೋಸ್ಟ್ ಅಲ್ಲಿ ಕಳ್ಸವ್ರೆ ನಮ್ಗೆ. ನಮ್ಗೆ ಏನ್ ಮಾಡ್ತಾರೆ, ಈ food food inspector, Bangarpet taluk food inspector ಒಂದು ರಿಪೋರ್ಟ್ ರೆಡಿ ಮಾಡಿ ತಹಸೀಲ್ದಾರ್ ಕೊಡ್ತಾರೆ, ಆಮೇಲೆ ಫುಡ್ ಡಿ ಡಿ ಕೊಡ್ತಾರೆ. ಅದೊಂದು ಕಾಪಿ ನಮಗೂ ಕೊಟ್ಟವ್ರೆ. ಅವರು ನಮ್ಮ ಫುಡ್ ಡಿ ಡಿ ಇವರು ಫುಡ್ ಇನ್ಸ್ಪೆಕ್ಟರ್, ಬಂಗಾರಪೇಟೆ ಇನ್ಸ್ಪೆಕ್ಟರ್ ಏನ್ ಹೇಳ್ತಾರೆ, ನೀವು ಈ- ಈ ರೀತಿ ಕೊಟ್ಟಿದ್ದೀರಿ, ಹಗಲು ರಾತ್ರಿ ಎನ್ನದೇ ಈಗ ಅಕ್ರಮ ಅಕ್ಕಿ ದಂಧೆ ಮಾಡ್ತಾವ್ರಿ, ಇದನ್ನ ತಡೆಗಟ್ಟಬೇಕಂತ ನೀವು ಕೊಟ್ಟಿದ್ದೀರಿ ಅರ್ಜಿ. ಆದ್ರೆ ನಾನು ಆ ರೈಸ್ ಮಿಲ್ಗಳಲ್ಲಿ ಅಲ್ಲಿ ಹೋಗಿ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿದೆ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿದೆ ಆ ರೀತಿ ಯಾವುದು ಕಂಡು ಬಂದಿರುವುದಿಲ್ಲ. ನಾವು ದಾಖಲಾತಿಗಳ ದಾಖಲಾತಿಗಳನ್ನ ನಾವು ಕೇಳೇ ಇಲ್ಲ, ನಾವು ಅರ್ಜಿ ಕೂಡ ಕೊಟ್ಟಿಲ್ಲ. ದಾಖಲೆಗಳು ಪರಿಶೀಲನೆ ಮಾಡಿ ಅಕ್ರಮ ಆಗಿದೆ ಅಂತ ನಾವು ಕೇಳಿಲ್ಲ. ರಾತ್ ಹಗಲು ರಾತ್ರಿ ಅನ್ನೋದೇ ಇವರು ಲಾರಿ ವಾಹನಗಳಲ್ಲಿ ಅಕ್ರಮ ಸಾಗಾಟ ಮಾಡ್ತಾವ್ರಲ್ಲ, ಅದನ್ನ ತಡೆ ಹಿಡೀರಿ ಅಂತ ನಾವು ಪ್ರಶ್ನೆ ಮಾಡಿರೋದು. ಆದ್ರೆ ಇವರು ಏನ್ ಮಾಡ್ತಾರೆ ಫುಡ್ ಇನ್ಸ್ಪೆಕ್ಟರ್, ನಾವು ಹೋಗಿ ಎಲ್ಲಾ ಮಿಲ್ಗಳಲ್ಲಿ ದಾಖಲೆಗಳು ಪರಿಶೀಲನೆ ಮಾಡಿದ್ವಿ, ಯಾವ್ದೋ ಆ ರೀತಿ ಅಕ್ರಮ ಜರುಗಿಲ್ಲ ಅಂತ ಒಂದು ಪಾಯಿಂಟ್ ಹೇಳವ್ರೆ. ಇನ್ನೊಂದು ಪಾಯಿಂಟ್ ಏನ್ ಹೇಳ್ತಾರೆ ಅಂದ್ರೆ, ಈ ರೀತಿ ಅಕ್ರಮವಾಗಿ ಬರ್ತಾ ಇರೋಂಥ ಅಕ್ಕಿ ಲಾಯ ವಾಹನಗಳಲ್ಲಿ ಹಿಡಿಯಕ್ಕ ನಮಗೆ ರಕ್ಷಣೆ ಇಲ್ಲ. ಒಬ್ಬ ಸರ್ಕಾರಿ ಅಧಿಕಾರಿ ಫುಡ್ ಇನ್ಸ್ಪೆಕ್ಟರ್ ಹೇಳಂತ ಮಾತಿದು, ಅದು ಬಾಯಿ ಮಾತಲ್ಲ, ರೈಟಿಂಗ್ ಅಲ್ಲಿ ರೈಟಿಂಗ್ ಅಲ್ಲಿ ತಮಗೂ ಕೊಡ್ತೀವಿ. ಚೌಡಪ್ಪ ಅವ್ರು ರೈಟಿಂಗ್ ಅಲ್ಲಿ ಕೊಟ್ಟಿರೋಂಥದ್ದು ಇದು ಇದು ರೈಟಿಂಗ್ ಅಲ್ಲಿ ಕೊಟ್ಟಿರೋಂಥದ್ದು. ನಮಗೆ ವಾಹನಗಳನ್ನು ತಡೆದು ಇಡೀ ಇಡೀ ಅಕ್ರಮ ಬರೋಂಥದನ್ನ ತಡೆಯಕ್ಕ ನಮಗೆ ರಕ್ಷಣೆ ಇಲ್ಲ, ಮತ್ತು ನಮಗೆ ಸಾರಿಗೆ ವ್ಯವಸ್ಥೆ ಇಲ್ಲ ಅಂದ್ರೆ ಅವರಿಗೆ ವಾಹನ ವ್ಯವಸ್ಥೆ ಇಲ್ಲ. ಇದು ಈ ಬಂಗಾರಪೇಟೆ ತಾಲೂಕು ಫುಡ್ ಇನ್ಸ್ಪೆಕ್ಟರ್ ವರದಿ ವರದಿ ಕೊಟ್ಟಿರೋಂಥದ್ದು ಇದು. ಈ ಈ ಇಷ್ಟು ತತ್ಸಾರವಾಗಿ ಒಬ್ಬ ಅಧಿಕಾರಿ ಇಂಥ ಕೆಳಮಟ್ಟಕ್ಕೆ ಒಬ್ಬ ಸರ್ಕಾರಿ ಅಧಿಕಾರಿ ಸರ್ಕಾರದಲ್ಲಿ ನಮ್ಗೆ ಯೋಗ್ಯತೆ ಇಲ್ಲ ಅನ್ನೋ ಮಟ್ಟಕ್ಕೆ ಇದನ್ನ ಆ ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾನೆ ಅಂದ್ರೆ ನಾವು ಇದರಿಂದ ಏನಿದೆ ಅಂತ ಹೇಳ್ಬೇಕು ನಾವು. ಅದಕ್ಕೆ ನಾವ್ ಹೇಳ್ತಾ ಇದೀವಿ, ಇದನ್ನು ಕೊಟ್ಟಿರೋ ರೈಟಿಂಗ್ ಅಲ್ಲೇ ಗೊತ್ತಾಗ್ತದೆ ನಮಗೆ ತಪಾಸಣೆ ನಡೆಸಲು ರಕ್ಷಣೆ ಪೋ ಇಲ್ಲ, ಪೊಲೀಸ್ಗೆ ನಾವು ಪತ್ರ ಬರೀತೀರಿ, ನಮಗೆ ನಂತರ ವಾಹನ ಇಲ್ಲ. ಅದಕ್ಕೆ ನಾವು ಇದ್ರ ಹಿಂದೆ ನೋಡ್ತಾ ಇದ್ರೆ ಇದು ದೊಡ್ಡ ಅಕ್ಕಿ ದಂಧೆ ನಡೀತಾ ಇದೆ ಬಂಗಾರಪೇಟೆ ತಾಲೂಕಲ್ಲಿ, ರೈಸ್ ರೈಸ್ ಮಿಲ್ ಮುಖಾಂತರ ದೊಡ್ಡ ದಂಧೆ ನಡೀತಾ ಇದೆ. ಕೋಟ್ಯಾಂತರ ರೂಪಾಯಿಗಳಷ್ಟು ಹಣನ ಸರ್ಕಾರಕ್ಕೆ ಮೋಸ ಮಾಡಿ ಆ ಕಡಿಮೆ ರೇಟ್ಗೆ ನಮ್ಮ ರಾಜ್ಯದಿಂದ ಕೆಲವು ಜಿಲ್ಲೆಗಳಿಂದ ಹೊರ ರಾಜ್ಯಗಳಿಂದ ತಂದು ಮಿಲ್ಗಳಲ್ಲಿ ಅದನ್ನು ಪಾಲಿಶ್ ಮಾಡಿ ಜಾಸ್ತಿ ರೇಟ್ಗೆ ಮಾಡಿ ಕೋಟ್ಯಾಂತರ ರೂಪಾಯಿ ಅವಲ ಹಣ ನಡೀತಾ ಇದೆ ಬಂಗಾರಪೇಟೆ ತಾಲೂಕಲ್ಲಿ ರೈಸ್ ಮಿಲ್ಗಳ ಮುಖಾಂತರ. ಇದನ್ನ ಸರ್ಕಾರ ಈ ಕೂಡಲೇ ಮಟ್ಟ ಹಾಕ್ಬೇಕು, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ನಾವು ಈಗ ಈ ಈ ಜಿಲ್ಲಾಡಳಿತ ಮತ್ತು ಸರ್ಕಾರ ಈ ಕೂಡಲೇ ಇವ್ರನ್ನ ಅಮಾನತು ಪಡಿಸ್ಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಟೈಮ್ ಕೊಡ್ತೀರಿ ನಾವು ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ, ಒಂದು ವಾರದಲ್ಲಿ ಏನಾದ್ರೂ ಫುಡ್ ಇನ್ಸ್ಪೆಕ್ಟರ್ ಚೌಡಪ್ಪನನ್ನ ಅಮಾನತು ಮಾಡಿಲ್ಲ ಅಂದ್ರೆ ಬರಂತ ದಿನಗಳಲ್ಲಿ ನಾವು ದೊಡ್ಡದಾದ ಬೃಹತ್ವಾದ ಹೋರಾಟವನ್ನ ಇವ್ರ ವಿರುದ್ಧ ಹಮ್ಮಿಕೊಳ್ಬೇಕಾಗ್ತದಂತ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದರಿಂದ ಈ ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಈ ರೈಸ್ ಮಿಲ್ಗಳಲ್ಲಿ ಏನು ಅಕ್ರಮ ಅಕ್ಕಿ ದಂಧೆ ನಡೀತಾ ಇದೆಯೋ ಇದಕ್ಕೆ ಕಡಿವಾಣ ಹಾಕ್ಬೇಕು ಜಿಲ್ಲಾಡಳಿತ. ಈತನ್ನ ಈ ಕೂಡಲೇ ಅಮಾನತು ಮಾಡ್ಬೇಕಂತ ನಾವು ನಮ್ಮ ದಮನಿತರ ಸಂಘರ್ಷ ಸಮಿತಿಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸರ್. ನಮ್ಮ ರಾಜ್ಯದ ಕೆಲವು ಜಿಲ್ಲೆಗಳ ಮುಖಾಂತರ ಹಾಗೂ ಪಕ್ಕದ ರಾಜ್ಯ ತಮಿಳುನಾಡು, ಆಂಧ್ರ ರಾಜ್ಯಗಳಿಂದ ಜನಗಳ ಮುಖಾಂತರ ಏನು ಬಡ ಬಗ್ಗರಕ್ಕೆ ಏನು ಸರ್ಕಾರದಿಂದ ಅಕ್ಕಿ ಕೊಡ್ತಾರೆ, ರೇಷನ್ ಅಕ್ಕಿ, ಆ ಅಕ್ಕಿನ ಜನಗಳ ಮುಖಾಂತರನೇ ಗೋಣಿ ಚೀಲಗಳಲ್ಲಿ ಪ್ರತಿದಿನ ಟ್ರೈನ್ಗಳಲ್ಲಿ ತರಿಸಿ ಕಾಮಸಮುದ್ರ ಇರ್ಬೋದು, ಏನು ಆಂಧ್ರ ತಮಿಳುನಾಡಿಂದ ಏನು ರೈಲ್ವೆ ಸ್ಟೇಷನ್ ಬರ್ತದೆ ಬಂಗಾರಪೇಟೆವರೆಗೂ, ಇಲ್ಲಿವರೆಗೂ ಜನಗಳ ಮುಖಾಂತರ ಮೂಟೆಗಳಲ್ಲಿ ತರಿಸಿ ರೈಲ್ವೆ ಸ್ಟೇಷನ್ ಹೊರಗಡೆ ಇವರ ಟೆಂಪೋಗಳು ಆಟೋಗಳು ನಿಲ್ಸ್ಕೊಂಡಿರ್ತಾರೆ ರೈಸ್ ಮಿಲ್ಗಳವರು. ಆ ಜನಗಳು ತಂದು ಅಲ್ಲಿ ಕಡಿಮೆ ರೇಟಕ್ಕ, ಒಂದು ಕೆಜಿ ಕಡಿಮೆ ರೇಟಕ್ಕ ಅಕ್ಕಿ ಮೂಟೆಗಳನ್ನ ಲಾರಿಗೆ ಲಾರಿಗೆ ಟೆಂಪೋಗೆ ಹಾಕ್ಸ್ಕೊಂಡು ಅವ್ರಿಗೆ ಕಡಿಮೆ ದುಡ್ಡು ಕಟ್ಟು ಕಳಿಸ್ತಾರೆ ಅವರು. ಅವ್ರು ಬಂದಿಲ್ಲಿ ಪಾಲಿಶ್ ಮಾಡಿ ಕಳಿಸ್ತಾರೆ. ಇವಾಗ ರೈಲ್ವೆ ಸ್ಟೇಷನ್ ಇಲ್ಲಿಗೆ ಅಕ್ರಮವಾಗಿ ಬರೋವಾಗ ಅದಕ್ಕೆ ಎಲ್ಲಿರುತ್ತೆ ಲೈಸೆನ್ಸು, ಸರ್ಕಾರದ ಅನುಮತಿ ಎಲ್ಲಿರ್ತದೆ, ಇದೆಲ್ಲ ಯಾಕೆ ಹಿಡಿಬಾರ್ದು ಫುಡ್ ಇನ್ಸ್ಪೆಕ್ಟ್ರು?
ತಾಲೂಕಿನಾದ್ಯಂತ ಇರ್ತಕ್ಕಂಥ ಎಲ್ಲಾ ರೈಸ್ ಮಿಲ್ಗಳು ಅದು ಕಾನೂನು ರೀತಿಯಲ್ಲಿ ಯಾವುದು ನಡೀತಾ ಇಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ನಡೀತಕ್ಕಂಥ ಎಲ್ಲನೂ ಕಾನೂನು ಬಾಹಿರ, ಅಲ್ಲಿ ನಡೀತಕ್ಕಂಥ ಚಟುವಟಿಕೆಗಳು ಕೂಡ ಕಾನೂನು ಬಾಹಿರ. ಅದನ್ನು ಯಾರು ಕೇಳ್ತಾ ಇಲ್ಲ. ಸರ್ಕಾರದಿಂದ ಆಗಲಿ, ಒಬ್ಬ ಅಧಿಕಾರಿ ಆಗಲಿ, ಯಾರ ಮೇಲಿನ ಅಧಿಕಾರಿಗಳಾಗಲಿ ಬಂದು ಅದನ್ನು ವಿಚಾರಣೆ ಮಾಡಿ ಏನ್ ನಡೀತಾ ಇದೆ ಎಂಬುದಾಗಿ ಯಾರು ಏನೋ ತಪಾಸಣೆ ಮಾಡ್ತಾ ಇಲ್ಲ. ಅಲ್ಲಿ ಒಂದು ಟ್ಯಾಕ್ಸ್ ಕಟ್ತಾ ಇಲ್ಲ. ಎಲ್ಲಿ ರೈಸ್ ಮಿಲ್ಗಳಿಗೆ ಒಂದು ಟ್ಯಾಕ್ಸ್ ಕಟ್ತಾ ಇಲ್ಲ ಮುನ್ಸಿಪಾಲಿಟಿಯಲ್ಲಿ. ಆಮೇಲೆ ಮುಖ್ಯವಾಗಿ ರೈಸ್ ಮಿಲ್ಗಳು ಇರುವಂತದ್ದು ಭತ್ತ ಹಾಕಿ ರೈಸ್ ಅನ್ನ ಬೇರೆ ಮಾಡುವಂತದಕ್ಕೆ ರೈಸ್ ಮಿಲ್ ಇರುವಂತದ್ದು. ಇದನ್ನ ಇದು ತಂದು ಪಾಲಿಶ್ ಮಾಡಿ ಹದಿನೇಳು ರೂಪಾಯಿಗೆ ಹದಿನೆಂಟು ರೂಪಾಯಿಗೆ ತರ್ತಾರೆ. ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿಗೆ ಪಾಲಿಶ್ ಮಾಡಿ ಇದನ್ನ ಹೊರ ರಾಜ್ಯಗಳಿಗೆ ಕಳಿಸ್ತಾ ಇದ್ದಾರೆ. ಇದು ದೊಡ್ಡ ಒಂದು ಆ ಕಾನೂನು ಬಾಹಿರ ಒಂದು ಚಟುವಟಿಕೆ ಇದು. ಇದನ್ನ ತಡೆಗಟ್ಟದೆ ಹೋದ್ರೆ ಮುಂದಿನ ದಿವಸಗಳಲ್ಲಿ ನಾವೇ ಹಿಡಿತೀವಿ, ನಾವೇ ಆ ಒಂದು ಗಾಡಿಗಳನ್ನ ಹಿಡಿದು ಸರ ಸರ್ಕಾರಕ್ಕೆ ನಾವು ಒಪ್ಪಿಸ್ತೀವಿ, ಆ ಒಂದು ಫುಡ್ ಕಮಿಷನ್ ಹತ್ರ ಹೋಗ್ತೀವಿ, ಡಿ ಸಿ ಹತ್ರ ಹೋಗ್ತೀವಿ. ಇದನ್ನ ಯಾವುದೇ ರೀತಿಯಲ್ಲಿ ನಾವು ಹೋರಾಟವನ್ನ ನಾವು ಹಿಂದೆ ತೆಗೆಯೋದಿಲ್ಲ.